karevenu ninna ಕಣ್ಮಣಿಯನ್ನ, karevenu ninna ಕಣ್ಮಣಿಯನ್ನ, ಕಾಡಿಗೆ ಕಣ್ಣಿನ ಓ ನವಿಲೆ, ಕಾಡಿಗೆ ಕಣ್ಣಿನ ಓ ನವಿಲೆ, ಕಿಟಕಿಯೊಳಿಂದ ಬಾಮುದದಿಂದ, ಕಿಟಕಿಯೊಳಿಂದ ಬಾಮುದದಿಂದ, ಕೀಟಲೆ ಮಾಡೆನು ನಾನಿನಗೆ, ಕೀಟಲೆ ಮಾಡೆನು ನಾನಿನಗೆ, ಕುಡಿಯಲು ಹಾಲು ತರಲೇನ್ ಹೇಳು, ಕುಡಿಯಲು ಹಾಲು ತರಲೇನ್ ಹೇಳು, ಕೂಡುತ್ತ ನಲಿಯುತ್ತ ಬಂದು ಬಿಡು, ಕೂಡುತ್ತ ನಲಿಯುತ್ತ ಬಂದು ಬಿಡು. ಕೃಷ್ಣನ ಚಲುವುದು ನನಗಿಲ್ಲವೇನು, ಕೃಷ್ಣನ ಚಲುವುದು ನನಗಿಲ್ಲವೇನು, ಕೆಣಕುವುದಿಲ್ಲ ಮೋಸವಿದೆಲ್ಲ, ಕೆಣಕುವುದಿಲ್ಲ ಮೋಸವಿದೆಲ್ಲ, ಖೇ ಖೇ ಗಾನವ ಮಾಡುತ್ತಿರು, ಖೇ ಖೇ ಗಾನವ ಮಾಡುತ್ತಿರು, ಕೈಗಳ ಮುಗಿವೆ ಹಣ್ಗಳ ನೀವೇ, ಕೈಗಳ ಮುಗಿವೆ ಹಣ್ಗಳ ನೀವೇ, ಕೊರಳನು ಬಾಗುತ ಬಾ ಬಾ ಬಾ, ಕೊರಳನು ಬಾಗುತ ಬಾ ಬಾ ಬಾ, ಕೋರಿಕೆಯನ್ನ ನೀ ಸಲ್ಲಿಸನ್ನ, ಕೋರಿಕೆಯನ್ನ ನೀ ಸಲ್ಲಿಸನ್ನ, ಕೌತುಕ ಪಡುವೆನು ನಿನಗಾಗಿ, ಕೌತುಕ ಪಡುವೆನು ನಿನಗಾಗಿ, ಕಂದನ ಕರೆಯಿದು ಪ್ರೇಮದ ಕುರುಯಿದು, ಕಂದನ ಕರೆಯಿದು ಪ್ರೇಮದ ಕುರುಯಿದು, ಕಹ ಎನ್ನದೆ ಬಾ ಕುನಿ ಕುನಿ ಕುನಿ, ಕಹ ಎನ್ನದೆ ಬಾ ಕುನಿ ಕುನಿ ಕುನಿ, ಕಹ ಎನ್ನದೆ ಬಾ ಕುನಿ ಕುನಿ ಕುನಿ, ಕಹ ಎನ್ನದೆ ಬಾ ಕುನಿ ಕುನಿ ಕುನಿ. Thank you.